ಬಸವಲಿಂಗಾಯ ನಮಃ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನವೂ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮಿತ್ತೆ ಕೂಡಲ ಸಂಗಮದೇವ. ವಿಶ್ವಗುರು ಅಪ್ಪ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಬೋಧಿಸಿದಂಥ ತತ್ವಗಳು, ಚಿಂತನೆಗಳು, ಅವರ ನೇರ ನಡೆ ನುಡಿಗಳು ಇವತ್ತಿನ ವಿಜ್ಞಾನದ ಇಪ್ಪತ್ತೊಂದನೇ ಶತಮಾನದ ದಿನಗಳಲ್ಲೂ ಕೂಡ ಅವು ತುಂಬ ಪ್ರಸ್ತುತ ಅನ್ನಿಸ್ತವೆ. ಈ ವಿಚಾರಗಳನ್ನು ಇಂಬಿಟ್ಟುಕೊಂಡು ಮನುಷ್ಯ ಸಮಾಜ ನಡೆದದ್ದೇ ಆದರೆ ಸಕಲ ಜೀವಾತ್ಮನಿಗೆ ಲೇಸಾಗುವುದರಲ್ಲಿ ಎರಡು ಮಾತುಗಳಿಲ್ಲ. ಆದರೆ ವೈದಿಕ ಶಾಹಿ ವ್ಯವಸ್ಥೆಯ ಅಡಿಯಲ್ಲಿ ಬಿದ್ದಂಥ ನಮ್ಮತನವನ್ನು ಕಳೆದುಕೊಂಡಂಥ ಲಿಂಗಾಯತರಿಗಾಗಿ ಕೆಲವು ವಿಷಯಗಳನ್ನು ನಾನು ಹೇಳಲೇಬೇಕಾಗ್ತದೆ. ಈ ವಿಷಯಗಳು ಅದರಕ್ಕೆ ಕೈ ಉದರಕ್ಕೆ ಸಿಹಿ ಅನ್ನುವಂಥ ರೀತಿಯಲ್ಲಿವೆ. ಈಗ ಲಿಂಗಾಯತ ಧರ್ಮ ಕಾಲಕ್ರಮೇಣ ತನ್ನ ಮೂಲ ತತ್ವಗಳನ್ನು, ಮೂಲ ಚಿಂತನೆಗಳನ್ನು ಕಳೆದುಕೊಂಡು ಅದು ಹೊಸ ರೂಪ ಪಡೆದು ಅಲ್ಲ, ತನ್ನ ವಿಚಾರಧಾರೆಯನ್ನು ಬಿಟ್ಟು ಇನ್ನೊಬ್ಬರ ವಿಚಾರಧಾರೆಯನ್ನು ಅಪ್ಪಿಕೊಂಡು ಮುನ್ನಡೀತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಹಿಂದೊಮ್ಮೆ ಬೃಹತ್ತಾಗಿ ಇಡೀ ವಿಶ್ವಕ್ಕೆ ಮಾದರಿಯಾಗಿದ್ದಂಥ ಎಲ್ಲ ದಾರಿಗಳು ಕಲ್ಯಾಣದೆಡೆಗೆ ಅನ್ನುವ ಸಂದರ್ಭವನ್ನು ಇಟ್ಟುಕೊಂಡಿದ್ದಂಥ ಬಸವಾದಿ ಶರಣರ ವಿಚಾರಗಳು ದಿನಗಳೆದಂತೆಲ್ಲ ನಶಿಸಿ ಹೋಗ್ತಾ ಇವೆ. ನಶಿಸಿ ಹೋಗುತ್ತಿರುವ ಬಗ್ಗೆ ಯುವಕರು ತುಂಬ ಆತಂಕ ಪಡುವ ಅಗತ್ಯ ಏನಿಲ್ಲ. ಅವನ್ನು ಮತ್ತೆ ಮತ್ತೆ ನೆನಪಿಸಿಕೊಳ್ಳುವ ಮೂಲಕ, ಆ ವಿಚಾರಗಳನ್ನು ಓದುವ ಮೂಲಕ, ಬರೆದುಕೊಳ್ಳುವ ಮೂಲಕ, ಜೀವನದಲ್ಲಿ ಅವನ್ನು ಅನುಷ್ಠಾನಗೊಳಿಸುವ ಮೂಲಕ ಆ ತತ್ವಗಳನ್ನು, ಆ ಚಿಂತನೆಗಳನ್ನು ಮತ್ತೆ ಜೀವಂತವಾಗಿ ಇರಿಸಬೇಕಾದಂಥ ಒಂದು ಸಂದರ್ಭ ಎಂದಿದೆ. ನಾವು ನೀವೆಲ್ಲ ಬಲ್ಲಂತೆ ಲಿಂಗಾಯತ ಧರ್ಮ ಇದು ಸ್ವಾಮೀಜಿಗಳ ಧರ್ಮ ಅಲ್ಲ, ಮಠಾಧೀಶರ ಧರ್ಮ ಅಲ್ಲ, ಸನ್ಯಾಸಿಗಳ ಧರ್ಮ ಅಂತೂ ಅಲ್ಲವೇ ಅಲ್ಲ. ಆದರೆ ಭಾಳಷ್ಟು ಜನ ಧಾರ್ಮಿಕ ನಾಯಕರು ನಮ್ಮನ್ನು ಹೇಗೆ ನಂಬಿಸಿದ್ದಾರೆ ಅಂದರೆ, ಈ ಧರ್ಮದ ಮುಖ್ಯ ವಾರಸುದಾರರು ನಾವೇ, ನಾವು ಹೇಳಿದಂತೆ ನೀವು ಕೇಳಬೇಕನ್ನುವಂಥ ಒಂದು ಎತ್ತುಗಡಿಯಲ್ಲಿ, ಒಂದು ಕುಯುಕ್ತಿಯಲ್ಲಿ ಅವರು ತೊಡಗಿಕೊಂಡಿದ್ದಾರೆ. ಈ ಬಗ್ಗೆ ನಾವು ಸ್ಪಷ್ಟವಾಗಿ ಅರಿತುಕೊಳ್ಳಬೇಕಿದು. ಒಂದು ಕಡೆ ಚಾಮರಸ ಕವಿ ಹೇಳ್ತಾರೆ, ಕಾಯದೊಳು ಗುರುಲಿಂಗ ಜಂಗಮ, ಕಾಯದೊಳು ಗುರುಲಿಂಗ ಜಂಗಮ, ಆಯತವಲರಿಯಲ್ಕೆ ಸುಲಭೋಪಾಯದಿಂದಿದಿರಿಟ್ಟು ಬಯಸ್ಥಲಕ್ಕೆ ಕುರುಹಾಗಿ ದಾಯದೋರಿ ಸಮಸ್ತ ಭಕ್ತ ನಿಕಾಯವ ಮಾಡಿದ ರಾಯಪೂರ್ವಾಚಾರ್ಯ ಸಂಗನ ಬಸವ ಶರಣು ಶರಣಾರ್ಥಿ. ಈ ಕಾಯದಲ್ಲಿ ಗುರು ಆಗ್ಬೋದು, ಲಿಂಗ ಆಗ್ಬೋದು, ಜಂಗಮ ಆಗ್ಬೋದು ಅನ್ನುವಂಥ ಅನ್ನುವಂಥ ವಿಚಾರಗಳನ್ನು ಮೊಟ್ಟ ಮೊದಲು ಜಗತ್ತಿಗೆ ತಿಳಿಸಿಕೊಟ್ಟಂಥ ಮಹಾತ್ಮ ವಿಶ್ವಗುರು ಬಸವಣ್ಣನವರು. ಆ ಕಾರಣಕ್ಕಾಗಿಯೇ ಬಸವಣ್ಣವರನ್ನ ಕರ್ನಾಟಕ ಸರ್ಕಾರ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದೆ.
ಬಸವಣ್ಣನ ಸಂಸ್ಕೃತಿ ಅಂತಂದರೆ ಮೌಢ್ಯ ವಿರೋಧಿ ಸಂಸ್ಕೃತಿ, ವೈದಿಕ ವ್ಯವಸ್ಥೆ ವಿರುದ್ಧದ ಸಂಸ್ಕೃತಿ, ಸಮಾನತೆಯ ಸಂಸ್ಕೃತಿ, ಅಪ್ಪಿಕೊಳ್ಳುವ ಸಂಸ್ಕೃತಿ, ದುಡಿಯುವವರ ಪರವಾಗಿ ಮೊಟ್ಟ ಮೊದಲು ಮಾತನಾಡಿದಂಥ ಸಂಸ್ಕೃತಿ, ದೇವರ ಹೆಸರಿನ ಮೇಲೆ, ಧರ್ಮದ ಹೆಸರಿನ ಮೇಲೆ ಶೋಷಣೆ ಮಾಡ್ತಕ್ಕಂಥ ಜನಗಳ ವಿರುದ್ಧ ಸಶಕ್ತವಾದಂಥ ವಿಚಾರ ಸಾಹಿತ್ಯವನ್ನು ಕೊಟ್ಟು ಆಲೋಚನೆ ಮಾಡಲಿಕ್ಕೆ ಹಚ್ಚಿ ಅವನ್ನು ತಿರಸ್ಕರಿಸಿದಂಥ ಒಂದು ಉತ್ಕೃಷ್ಟವಾದಂಥ ಸಾಹಿತ್ಯವನ್ನು ಮತ್ತು ಬದುಕನ್ನು ಈ ನಾಡಿಗೆ ಕೊಟ್ಟಂಥ ಒಂದು ಸಂಸ್ಕೃತಿ. ಈ ಸಂಸ್ಕೃತಿಯ ವಕ್ತಾರರು ನಾವು ಅನ್ನುವಂಥ ಅರಿವು ನಮಗೆ ಇಲ್ಲ. ಹಾಗಾಗಿ ಇವತ್ತಿನ ದಿನಮಾನಗಳಲ್ಲೂ ಕೂಡ ನೀರನ್ನು ಕಂಡಲೇ ನೀರನ್ನು ಕಂಡಲ್ಲಿ ಮುಳುಗುವರಯ್ಯ, ಮರವನ್ನು ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರವ ನಂಬಿದವರು ನಿಮ್ಮ ನಿಮ್ಮ ನೆತ್ತಬಲ್ಲರು ಕೂಡಲ ಸಂಗಮ ದೇವ. ಅತ್ಯಂತ ಸ್ಪಷ್ಟವಾಗಿ ಶರಣರು ಈ ವಿಚಾರಗಳನ್ನು ಹೇಳಿದ್ದಾರೆ. ಆದರೆ ಇಂದಿನ ದಿನಮಾನಗಳಲ್ಲೂ ಕೂಡ ನಮ್ಮ ಯುವಜನತೆ ಬತ್ತುವ ಜಲಕ್ಕೆ, ಒಣಗುವ ಮರಕ್ಕೆ ಒಂದೇ ಸಮ ದೌಡಾಯಿಸ್ತಾ ಇದ್ದಾರೆ. ನೀರಿನಲ್ಲಿ ಮುಳುಗಿ ಪವಿತ್ರ ಆಗ್ತೀವಿ ಅನ್ನೋದಾಗಿದ್ದರೆ ಆ ಆ ನೀರಿನಲ್ಲಿರ್ತಕ್ಕಂಥ ಕಪ್ಪೆಗಳು, ಜಲಚರಗಳು ಇನ್ನೇನು ಆಗಬೇಕಾಗಿತ್ತಲ್ಲ, ಆಗ ಆಗಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಒಂದು ಕಡೆ ಅಂಬಿಗರ ಚೌಡಯ್ಯ ಕೂಡ ಹೇಳ್ತಾರೆ, ಮಡುವಿನೊರಗರಸುವಡೆ ಮತ್ಸ್ಯ ಮಂಡೂಕನಲ್ಲ, ತಪಂಬಡುವಡೆ ವೇಪಕ್ಕೆ ವೇಳೆಯಿಲ್ಲ, ಒಡಲ ದಂಡಿಸುವಡೆ ಕೊಡುವ ಸಾಲಿಗನಲ್ಲ, ಅಷ್ಟತನುವಿನೊಳಗೆ ಹುದುಗಿರ್ದ ಲಿಂಗವಾ ನಿಲುಕಿ ನೋಡೆಂದ ಅಂಬಿಗರ ಚೌಡಯ್ಯ, ನಮ್ಮ ಅಂಬಿಗರ ಚೌಡಯ್ಯ. ಈಗ ಸ್ಪಷ್ಟವಾಗಿ ಹೇಳ್ತಾರೆ, ನಾವು ತರು ಮರ ಗಿಡಗಳಲ್ಲಿ ಇತ್ಯಾದಿಗಳಲ್ಲಿ ದೇವರನ್ನು ಹುಡುಕ್ತಾ ಇದ್ದೇವೆ, ಅಲ್ಲೆಲ್ಲೋ ದೇವರಿಲ್ಲ. ಇದಕ್ಕೆ ಬಹಳ ಒಳ್ಳೆಯ ಇನ್ನೊಂದು ಉದಾಹರಣೆ ಅಂದರೆ ಹಡಪದ ಅಪ್ಪಣ್ಣವರ ವಚನ, ಮನ ವರಿದವಂಗೆ ಮತದ ಹಂಗೇಕೋ. ಮನಸ್ಸಿನ ಎಲ್ಲ ವ್ಯಾಪಾರಗಳನ್ನು ಅರಿತಂಥ ವ್ಯಕ್ತಿಗೆ ಮತದ ಅಂಗು ಬೇಕಾಗಿಲ್ಲ. ಅದಕ್ಕೆ ಕನ್ನಡದ ರಾಷ್ಟ್ರಕವಿ ಕುವೆಂಪುರು ಒಂದು ಕಡೆ ಹೇಳ್ತಾರೆ, ಒಂದು ಕಡೆ ಹೇಳ್ತಾರೆ ನೋಡಿ, ಎಲ್ಲ ಮತದ ಹೊಟ್ಟ ತೂರಿ ಎಲ್ಲ ತತ್ವದಲ್ಲೇ ಮೀರಿ, ಎಲ್ಲ ಮತದ ಹೊಟ್ಟ ತೂರಿ ಎಲ್ಲ ತತ್ವದಲ್ಲೇ ಮೀರಿ, ನಿರ್ದಿಗಂತವಾಗಿ ಏರಿ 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 ಏರಿ, ಓ ನನ್ನ ಚೇತನ ಆಗು ನಿಯನಿಕೇತನ, ಓ ನನ್ನ ಚೇತನ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಕೂಡ ಹೇಳಿದ್ದೇನೆ, ಮತಗಳು ನಮಗೆ ಭ್ರಾಂತಿಯನ್ನು ಮೂಡಿಸ್ತವೆ, ಧರ್ಮಗಳು ನಮ್ಮನ್ನು ಕೂಡಿಸ್ತವೆ. ಧರ್ಮ ಸಕಲ ಜೀವಾತ್ಮರಿಗೆ ಲೇಸ ಬಯಸ್ತದೆ, ಮತಗಳು ನಮ್ಮ ನಡುವೆ ಭೇದವನ್ನು ಸೃಷ್ಟಿಸುತ್ತವೆ. ಭೇದವನ್ನು ಸೃಷ್ಟಿಸುವ ಇವನಾರವ ಇವನಾರವ ಅಂತ ದೂರೀಕರಿಸುವಂಥ ಮತಗಳು ನಮಗೆ ಅಗತ್ಯ ಇಲ್ಲ. ಹಾಗಾಗಿಯೇ ಹಡಪದ ಅಪ್ಪಣ್ಣ ಇಲ್ಲಿ ಹೇಳೋದು, ಮನವ ನರಿದವಂಗೆ ಮತದ ಹಂಗ್ಯಾಕೋ, ನಿತ್ಯವ ನರಿದಂಗೆ ತೀರ್ಥದ ಹಂಗೇಕೋ. ಅಂಬಿಗರ ಚೌಡಯ್ಯನವರು ಹೇಳ್ತಾರೆ, ನೀರು ತೀರ್ಥವಲ್ಲ, ಕೂಳು ಪ್ರಸಾದವಲ್ಲ, ಇವು ಹೌದೆಂಬವನ ಬಾಯ ಮೇಲೆ ಅರ್ಧ ಮಣ ಅರ್ಧ ಮಣ ಪಾದರಕ್ಷೆಯ ತಕ್ಕಂಡು ಲಟಲಟನೆ ಹೊಡಿಯಂದಾತ ನಮ್ಮ ಅಂಬಿಗರ ಚೌಡಯ್ಯ. ನಾವು ಇವತ್ತಿಗೂ ಊಟಕ್ಕೆ ಅಥವಾ ಕೂಳಿಗೆ ಪ್ರಸಾದ ಅಂದಿದ್ದೇವೆ, ನೀರಿಗೆ ತೀರ್ಥ ಅಂದಿದ್ದೇವೆ. ಇದು ಸುಳ್ಳು. ಶರಣರು ಕರ್ಣಪ್ರಸಾದ ಅಂತ ಹೇಳಿದರು. ಕಿವಿಗೆ ಯಾವ ಮಾತುಗಳನ್ನು ಕೇಳೋದ್ರಿಂದ ನಮ್ಮ ಮನ ಪರಿವರ್ತನೆಗೊಳ್ತದೋ ಅದು ಕರ್ಣಪ್ರಸಾದ. ಅದು ಬಿಟ್ಟು ನಾವು ಎಲ್ಲಿಗೆ ತಂದಿದ್ದೇವೆ ಪ್ರಸಾದ ಅಂದರೆ ಉಣ್ಣುವುದಕ್ಕೆ ಪ್ರಸಾದ ಅಂತ ಇದ್ದೇವೆ ನಾವು. ಉಂಡದ್ದು ಇನ್ನೊಂದು ತಾಸು ಎರಡು ತಾಸಿಗೆ ಏನಾಗಬೇಕು ಅದು ಆಗ್ತದೆ, ಅದು ಪ್ರಸಾದ ಅಲ್ಲ, ಕರ್ಣಪ್ರಸಾದ. ಕರ್ಣ ಅಂದರೆ ಕಿವಿಗಳ ಮೂಲಕ ನಮ್ಮ ಒಳಗಡೆ ಹೋಗಿ ನಮ್ಮ ಇಂದ್ರಿಯಗಳೆಲ್ಲವ ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನ ಒಲಿಸುವ ಪರಿ ಅಂತ ಹೇಳಿದರು. ಗೀತವ ಹಾಡಿದಡೇನು, ಶಾಸ್ತ್ರ ಪುರಾಣವ ಕೇಳಿದಡೇನು, ವೇದ ವೇದಾಂತವನ್ನು ಓದಿದಡೇನು, ಮನವರಿದು ಲಿಂಗ ಜಂಗಮವ ಪೂಜಿಸಲರಿಯದವನು, ಎಲ್ಲರಲ್ಲಿ ಅನುಭಾವಿಯಾದಡೇನು, ಭಕ್ತಿ ಇಲ್ಲದವರ ನೊಲ್ಲ ಕೂಡಲ ಸಂಗಮ ದೇವ. ಎಷ್ಟು ಸ್ಪಷ್ಟವಾಗಿದೆ, ಎಷ್ಟು ನಿಖರವಾಗಿ ಶರಣರು ಹೇಳ್ತಾ ಇದ್ದಾರೆ. ವೇದ ಶಾಸ್ತ್ರ ಆಗಮ ಪುರಾಣಗಳಿಗೆ ಸಂಬಂಧನೇ ಇಲ್ಲ ನಮ್ಮ ಲಿಂಗಾಯತ ಧರ್ಮ. ಆದರೂ ಕೂಡ ನಾವು ಇವತ್ತಿನ ದಿನಮಾನಗಳಲ್ಲೂ ಕೂಡ ಅವುಗಳ ಹಂಗಿಗೆ ಒಳಗಾಗಿದ್ದೇವೆ, ಅವುಗಳು ಹೇಳಿ ಅವಳ ಅವುಗಳ ಆಣತಿಯನ್ನು ಪಾಲನೆ ಮಾಡಿ ಪಾಲನೆ ಮಾಡ್ತಾ ಇದ್ದೇವೆ. ಇವುಗಳಿಂದ ನಮ್ಮ ಯುವಕರು ಹೊರಗಡೆ ಬರುವುದು ಯಾವಾಗ? ಹಡಪದಪ್ಪಣ್ಣವರ ಈ ವಚನದಲ್ಲಿ ಕೇಳೋದಿದ್ದೇನೆ, ಮನವರಿದವಂಗೆ ಮತದ ಹಂಗೇಕೋ, ನಿತ್ಯವ ನರಿದವಂಗೆ ತೀರ್ಥದ ಹಂಗೇಕೋ, ಪರಮಾರ್ಥವ ನರಿದಂಗೆ ಪ್ರಸಾದದ ಹಂಗೇಕೋ. ಪಾರಮಾರ್ಥ ನನಗೆ ಗೊತ್ತಿದೆ, ಅರ್ಥ ಆದಮೇಲೆ ಈ ಪ್ರಸಾದ ಅಗತ್ಯ ಏನಿದೆ? ಜ್ಯೋತಿಯ ನರಿದವಂಗೆ ಕತ್ತಲೆಯ ಹಂಗೇಕೋ. ಜ್ಯೋತಿಯ ತತ್ವ ಬೆಳಕನ್ನು ಬೀರ್ತಕ್ಕಂಥದ್ದು. ಬೆಳಕನ್ನು ಬೀರುವ ತತ್ವ ನಾವು ಅರ್ಥ ಮಾಡಿಕೊಂಡ ಮೇಲೆ ಕತ್ತಲೆ ಹಂಗಿನಲ್ಲಿ ಇರಲಿಕ್ಕೆ ಸಾಧ್ಯನಾ? ಜ್ಞಾನದ ಬಲದಿಂದ ಜ್ಞಾನದ ಕೆಡ ನೋಡ, ಜ್ಯೋತಿಯ ಬಲದಿಂದ ತಮಂಧದ ಕೆಡ ನೋಡ, ಸತ್ಯದ ಬಲದಿಂದ ಅಸತ್ಯದ ಕೆಡ ನೋಡ. ಇದು ಬಸವಣ್ಣವರೊಂದು ಬಹಳ ಅರ್ಥಪೂರ್ಣವಾದ ಮತ್ತು ಸತ್ವಪೂರ್ಣವಾದಂಥ ಭಾಷೆ. ಈ ಭಾಷೆಯನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕು. ಜ್ಯೋತಿಯ ನರಿದವಂಗೆ ಕತ್ತಲೆಯ ಹಂಗೇಕೋ, ಲೋಕವ ನರಿದವಂಗೆ ವ್ಯಾಕುಲದ ಹಂಗೇಕೋ. ಲೋಕದ ಜನಗಳು ಹೇಗಿದ್ದಾರೆ, ಏನಿದ್ದಾರೆ, ಏನು ಮಾಡ್ತಾ ಇದ್ದಾರೆ ಅಂತ ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡ ಮೇಲೆ ವ್ಯಾಕುಲ ಪಡುವ ಅವಶ್ಯಕತೆ ಇಲ್ಲ. ಈ ತೆರನ ನರಿದವಂಗೆ, ಈ ತೆರನ ನರಿದಂಗೆ ಮುಂದಾವ ಬಿಂತಿ ಭೀತಿಯುಂಟು ಹೇಳ. ಸತ್ಯವನ್ನು ಅರ್ಥ ಮಾಡಿಕೊಂಡವರಿಗೆ, ಲೋಕವನ್ನು ಅರ್ಥ ಮಾಡಿಕೊಂಡವರಿಗೆ, ಜ್ಯೋತಿಯ ಮಹತ್ವವನ್ನು ಅರ್ಥ ಮಾಡಿಕೊಂಡವರಿಗೆ, ಪಾರಮಾರ್ಥವನ್ನು ಅರ್ಥ ಮಾಡಿಕೊಂಡವರಿಗೆ, ಮತವನ್ನು ಮತದ ಭ್ರಾಂತಿಯನ್ನು ಅರ್ಥ ಮಾಡಿಕೊಂಡವನಿಗೆ, ತೀರ್ಥದ ಅರ್ಥವನ್ನು ತಿಳಿದುಕೊಂಡಂಥ ಜನಗಳಿಗೆ ಮುಂದಾವ ಭೀತಿಯುಂಟು ಹೇಳ ಬಸವಪ್ರಿಯ ಕೂಡಲ ಚನ್ನ ಬಸವಣ್ಣ. ಇದು ಹಡಪದ ಅಪ್ಪಣ್ಣವರ ಮಾತು. ನಾವು ಪರಿಪಾಲನೆ ಮಾಡುವ ಮೂಲಕ ಅಪ್ಪಣ್ಣವರ ವಿಚಾರಧಾರೆಗೆ ಬಸವಾದಿ ಶರಣರ ಖಚಿತವಾದ ಸ್ಪಷ್ಟವಾದ ವಿಚಾರಗಳನ್ನು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ನಾವೆಲ್ಲ ಲಿಂಗಾಯತರಾಗೋಣ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ನನ್ನ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.